ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು ಇಪ್ಪತ್ತು ವರ್ಷ ಎಂ ಎಲ್ ಎ ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು ಇಪ್ಪತ್ತು ವರ್ಷದಲ್ಲಿ ಎಂ ಎಲ್ ಎ ಆಗಿರುವಂತದ್ರೆ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನಾವು ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎರಡು ಹೊತ್ತು ಊಟ ನಾವು ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿರಿ? ನೀವಾಗ್ಲೇನೆ ಪ್ರಾರಂಭ ಮಾಡಿರುವಂತ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತವಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲ ಪ್ರಾರಂಭ ಆಗದೆ ಇರುವಂತದನ್ನ ನಿಮ್ ಕಣ್ ಮುಂದೆನೆ ಅವೆಲ್ಲ.
ಅದಕ್ಕೆ ಯಾರು ಒಳಗೆಬ್ಬಿಸಿದ್ದಾರೆ ನಾನು ಅವರು ಬರಬಾರ್ದು, ನಾವು
ಈ ನಾಟಕ ಬಿಡ್ರಿ ಇದನ್ನ. ಈ
ನಾಮಪತ್ರ ಸಲ್ಲಿಸಿ ಇಲ್ಲಿಂದ ಇಬ್ರು ಮೂರು ಯಾವ ಸಿನಿಮಾ ನಟ
ಸರ್ ನಾ ರೆಡಿ ಇದ್ದೇನೆ. ನಾನು ಹೋದ ಸಲ ಸೋತದ್ದಕ್ಕೆ ಕಾರಣ ಹಲವಾರು, ಆ ಕಾರಣಗಳು ಏನು ಅಂತ ಇಲ್ಲಿ ಕೂತಂತಾರೆ ಎಲ್ಲರಿಗೂ ಗೊತ್ತಿದೆ. ಅದು ಐದು ಗ್ಯಾರಂಟಿಗಳಂತದಿರ್ಬೋದು, ಅಥವಾ ರಿಸರ್ವೇಶನ್ ಬಂದಿರುವಂತದಲ್ಲಿ ಇರ್ಬೋದು, ಏನೇನೋ ಕಾರಣಗಳಿಂದ ನಾವು ಸೋತಿರ್ಬೋದು. ಹ್ಮ್ ನಮ್ ತಪ್ಪಿ ನಾವು ಒಪ್ಕೊಂಡಿದೀವಿ. ಇವ್ ಜನರ ಏನ್ ತೀರ್ಮಾನ, ಮತದಾರ ಬಾಂಧವ್ರು ಏನ್ ತೀರ್ಮಾನ ಮಾಡಿದಾರೆ ಅದಕ್ಕೆ ನಾವು ಒಪ್ಕೊಂಡಿವಿ. ಅದಕ್ಕೆ ಐದು ವರ್ಷ ಅವರೇ ಇರ್ಲಿ ಅಂತ ಹೇಳಿ ಮಾಡ್ತೀವಿ. ಅವ್ರೇನ್ ಹೇಳಿದ್ರಲ್ಲ ಮೋಸದಿಂದ ಇವ್ರು ಗೆದ್ದಾರ ಅನ್ನುವಂಥದ್ದಕ್ಕೆ ಅದ್ರ ಉತ್ತರ ಸಲಹೆ ಹೇಳತ್ತೇನೆ.
ನಾನು ನಿರಾಣಿಯವರು ನಾನು ನಿರಾಣಿಯವರು ಮೂವತ್ನಾಲ್ಕು
ನೀವು ನಮ್ ಜಿಲ್ಲಾದವರು ಎರಡ್ ಸಾವಿರದ ನಾಲ್ಕರಲ್ಲಿ ಯಾರಿದ್ರು ಅವ್ರ ವಿರುದ್ಧ? ಹೆಸರು ಹೇಳಿಲ್ಲ ಅಂತಂದ್ರೆ ಎರಡ್ ಸಾವಿರದ ನಾಲ್ಕರಾಗ ಯಾರಿದ್ರು?
ಅಂದಿನ ಕಾಲದಲ್ಲಿ ಡಿ ಸಿ ಅವರೇ
ಎಂ ಎಲ್ ಎ
ಎರಡ್ ಸಾವಿರದ ನಾಲ್ಕರಾಗ.
ಎರಡ್ ಸಾವಿರದ ನಾಲ್ಕರಾಗ ಸಿಟ್ಟಿಂಗ್ ಎಂ ಎಲ್ ಎ ಯಾರಿದ್ರು? ಸರ್ಕಾರ ಯಾರ್ದಿತ್ತು? ಕೇಂದ್ರ ಸರ್ಕಾರ ಯಾರ್ದಿತ್ತು? ಮುರುಗೇಶ್ ಪಿಕ್ಚರ್ದಾಗ ಇರ್ಲಿಲ್ಲ. ಏನ್ ಮಾತಾಡ್ತೇನೆ ನಾವ್ ಹೆಸರು ಹೇಳಿಲ್ಲ ಅಂದ್ರೆ ಯಾರಿದ್ರು ಎರಡ್ ಸಾವಿರದ ನಾಲ್ಕರಲ್ಲಿ? ನೋಡಿ, ಇವತ್ತು ಚಾ ಕುಡಿದಾರ ಚಾ ಚಾ ಕುಡಿದೇ ಇರ್ಬೋದು, ಮತ್ತೊಂದ್ ಮಾಡ್ ಮತ್ತೆ ಇಲ್ಲಿ ಏನ್ ಮಾಡ್ಯಾರ ಏನ್ ಬೇಕಲ್ಲ ಅದು. ನಾನೊಂದು ಬುಕ್ಲೆಟ್ ಅನ್ನು ಮಾಡಿದ್ದೇನೆ, ಬೀಳಿಗೆ ಬೆಳಕು ಅಂತ ಹೇಳಿ ನಾ ಏನೇನ್ ಕೆಲಸ ಮಾಡಿದ್ದೇನೆ ಅಂತ ಹೇಳಿ ನಾನು. ಅವರು ಅದೇ ತರಾನೇ ಆಧಾರ ಇಟ್ಕೊಂಡು ಇಪ್ಪತ್ತು ವರ್ಷದ ಎಷ್ಟು ದಿವಸ ಅವರು ಎಂ ಎಲ್ ಎ ಇದ್ರು, ಅದಕ್ಕೊಂದು ಬುಕ್ ಬಿಡುಗಡೆ ಮಾಡತ್ತೆ ಹೇಳಿ ನಾನು ಮಾಡ್ಕೊಟ್ಟಿದ್ದೀನಿ ಈಗ ಅಲ್ಲಿ ಎಲೆಕ್ಷನ್ ಟೈಮ್ದಲ್ಲಿ. ಸೋತದ ಕಾರಣ ಬೇರೆ ಬೇರೆ ಇದೆ.
ಈಗ ಅವರು ಸವಾಲನ್ನು ಸ್ವೀಕಾರ
ನಾನು ರೆಡಿನೇ ಇದ್ದೇನೆ. ಮುಂದಿನ ಸಲ ನನ್ನ ಜವಾಬ್ದಾರಿ ಬೇರೆ ಬೇರೆ ರಾಜ್ಯದಲ್ಲಿ ಹಾಕಿರ್ತಾರೆ, ಇವ್ನಿಗತ್ತೆ ಅಷ್ಟಿಲ್ಲ. ನಾ ಈ ರಾಜ್ಯದ ಉಪ ಉಪಾಧ್ಯಕ್ಷ, ನನ್ನ ಜವಾಬ್ದಾರಿ ಕೊಟ್ಟಿರ್ತಾರೆ. ಒಂದ್ಸಲ ನಾಮಿನೇಷನ್ ಮಾಡಿ ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ಅವ ಹನ್ನೆಲೆ ಮುಗಿದೋದ ಅಧ್ಯಾಯ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಲ್ಲರಿಗೆ ಮಾತು ಕೊಟ್ಟಿದ್ದಾರೆ, ಹತ್ತು ಮಂದಿಗೆ. ಯಾರ್ಯಾರು ಕೊಟ್ಟಿದ್ದಾರೆ ಅನ್ನೋಂತ ನಿಮ್ ನಿಮ್ ಕಿವಿಗೆ ಬಿದ್ದಿರ್ತದೆ ಈಗಾಗಲೇ. ಅವ್ರ ಹೆಸರು ಹೇಳೋದಿಲ್ಲ ನಾನು. ಹಾ, ಇನ್ನೊಂದ್ಸಲ ಬೇಕನ್ನೋದ್ರ ಸಲಾಗಿ ಅದು ನನ್ ನನ್ನ ಹೆಸರು ಬಳಸ್ಕೊಳ್ಳುವಂಥದ್ದು. ಮತ್ತೆ ಅಷ್ಟು ತಾಕತ್ ಐತೆ ಅಂದ್ರೆ ಬಂದ್ಬಿಡ್ಲಿಲ್ಲ, ಈಗ ಬಂದ್ಬಿಡ್ಲಿ, ಅವ್ರದ್ದು ಏನು ಖರ್ಚಾಗುದಿಲ್ಲಲ್ಲ. ಈಗ ಇಬ್ಬರು ನಾಮಿನೇಷನ್ ಮಾಡಿ ಹೋಗ್ಬಿಡ್ತೀವಿ ಹೊರಗಡೆ, ಅವ್ರ ಖರ್ಚು ನಾನೇ ಕೊಟ್ಬಿಡ್ತೀವಿ, ಖರ್ಚು ಬರೋದಿಲ್ಲ. ಅದು
ಪುಣ್ಯ ದುಡಿದ
ದುಡ್ಡನ್ನು ಜಗತ್ತಿಗೆ ಗೊತ್ತಿದೆ. ಹೈಯೆಸ್ಟ್ ಉತ್ತರ ಕನ್ನಡದಲ್ಲಿ ಟ್ಯಾಕ್ಸ್ ತುಂಬೋರೆ ನಿರಾಣಿ ಗ್ರೂಪ್, ಹೈಯೆಸ್ಟ್ ಕರೆಕ್ಟ್ ತಿಂಗಳಿಗೊಂದು ಪಗಾರ ಕೊಡೋರೆ ನಿರಾಣಿ ಗ್ರೂಪ್, ಹೈಯೆಸ್ಟ್ ಹದಿನೈದು ದಿನಕ್ಕೊಮ್ಮೆ ಕಬ್ಬಿನ ಬಿಲ್ ಕೊಡೋರೆ ನಿರಾಣಿ ಗ್ರೂಪ್. ಇನ್ನು ಎಲ್ಲಿಂದ ಬರ್ತದೆ ದುಡ್ಡು?
ದೇಹದ ದೇಹದಲ್ಲಿ.